Hi friends, welcome back to my channel. ನಾನಿವತ್ತು ಬಾಣಂತಿಯರು ತಿನ್ನಬಹುದಾದಂತಹ ಆಹಾರ ಪದಾರ್ಥಗಳು ಯಾವುದು, ಹಾಗೆಯೇ ತಾಯಿಯ ಎದೆ ಹಾಲನ್ನು ಹೆಚ್ಚಿಸುವಂತಹ ಪದಾರ್ಥಗಳ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಸೊ ಡೆಲಿವರಿ ಆದ ನಂತರ ಮಗುವಿನ ಆರೈಕೆ ಎಷ್ಟು ಮುಖ್ಯನೋ ಹಾಗೆಯೇ ಬಾಣಂತಿಯ ಆರೈಕೆಯೂ ತುಂಬ ಮುಖ್ಯ ಆಗಿರುತ್ತೆ. ಯಾಕಂತಂದರೆ ಆ ಟೈಮಲ್ಲಿ ಬಾಣಂತಿಯರ ಬಾಡಿ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಸೊ ಹಾಗಾಗಿ ಈ ಟೈಮಲ್ಲಿ ಬಾಣಂತಿಯರ ಆಹಾರ ಪದ್ಧತಿನೂ ಸಹ ತುಂಬ ಕೇರ್ಫುಲ್ಲಾಗಿರಬೇಕು. ಸೊ ಹಾಗಾಗಿ ತುಂಬ ಜನ ಏನು ಮಾಡ್ತಾರೆ ಅಂದರೆ ಬರೀ ಸಪ್ಪೆ ಅನ್ನ, ಸಪ್ಪೆ ಊಟ ಈ ಥರದ್ದು ಕೊಡ್ತಿರ್ತಾರೆ. ಬಟ್ ಈ ಆಹಾರ ಪದಾರ್ಥಗಳನ್ನು ಕೊಡಬಹುದು. ಹಾಗೆಯೇ ಇದರಿಂದಾಗಿ ಏನೂ ಸೈಡ್ ಎಫೆಕ್ಟ್ಸು ಇರೋದಿಲ್ಲ. ಹಾಗೆಯೇ ತಾಯಿಗೆ ಎದೆ ಹಾಲು ಹೆಚ್ಚಾಗೋದ್ರಿಂದಾಗಿ ಮಗುವಿಗೂ ಸಹ ತುಂಬ ಪ್ರೋಟೀನ್ಸು ಸಹ ಸಿಗುತ್ತೆ. ಸೊ ಆ ಆಹಾರ ಪದಾರ್ಥಗಳು ಯಾವುದು ಅಂತ ನೋಡೋಣ. ಮತ್ತು ಬಾಣಂತಿಯರು ಹೆಚ್ಚು ಆಹಾರವನ್ನು, ಖಾರವಾದ ಪದಾರ್ಥಗಳನ್ನು, ಹೆಚ್ಚು ಖಾರ ಮಸಾಲೆಗಳನ್ನು ಯೂಸ್ ಮಾಡಿರುವಂತಹ ಪದಾರ್ಥಗಳನ್ನು ತಿನ್ನಬಾರ್ದು. ಹಾಗೆಯೇ ಹೆಚ್ಚು ಕೊಬ್ಬಿನಾಂಶ ಇರುವಂತಹ ಆಹಾರ ಪದಾರ್ಥಗಳನ್ನು ಸಹ ತಿನ್ನಬಾರ್ದು. ಅದಕ್ಕೆ ನಮ್ಮ ಸ್ಟೈಲ್ನಲ್ಲಿ ಪಥ್ಯ ಇರೋದು ಅಂತಲೂ ಕರೀತಾರೆ. ಮೊದಲನೇದಾಗಿ ಪ್ರಿಫರ್ ಮಾಡುವಂತಹ ಆಹಾರ ಪದಾರ್ಥ ಯಾವುದು ಅಂತ ನೋಡೋದಾದರೆ ನುಗ್ಗೆ ಸೊಪ್ಪು. ಸೊ ನುಗ್ಗೆ ಸೊಪ್ಪನ್ನು ತುಂಬ ಜನ ಬಾಣಂತಿಯರಿಗೆ ಕೊಡ್ತಾರೆ. ಇದರಲ್ಲಿ ಯಾಕಂದರೆ ಕ್ಯಾಲ್ಶಿಯಮ್ಸ್ ಇರುತ್ತೆ, ಹಾಗೆಯೇ ಕಬ್ಬಿಣ ಅಂಶ ಜಾಸ್ತಿ ಇರುತ್ತೆ. ಇದರಿಂದಾಗಿ ನಮ್ಮ ಬಾಡಿಗೆ ಅಂದರೆ ಬಾಣಂತಿಯರಿಗೆ ಬೇಗ ಕ್ಯೂರ್ ಆಗೋದಕ್ಕೆ, ಅಂದರೆ ಡೆಲಿವರಿ ನಂತರ ಬೇಗ ರಿಕವರಿ ಆಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಮತ್ತು 3ರಿಂದ 4 ಡೈಲಿ ನೈಟ್ ನೆನೆಸಿಟ್ಟಿರುವಂತಹ ಬಾದಾಮಿಯನ್ನು ಸಹ ನೀವು ತಗೊಳ್ಬೋದು. ಮತ್ತು ಬೆಳ್ಳುಳ್ಳಿಯನ್ನು ಹೆಚ್ಚಾಗಿ ಬಾಣಂತಿಯರಿಗೆ ಯೂಸ್ ಮಾಡ್ತಾರೆ. ಯಾಕಂತಂದರೆ ಬೆಳ್ಳುಳ್ಳಿಯ ಅಂಶದಿಂದಾಗಿ ಯಾವುದೇ ರೀತಿಯ ಬಾಣಂತಿಯರ ಸನ್ನಿ ಆಗೋದಿಲ್ಲ. ಹಾಗೆಯೇ ಇದು ಸಹ ದೇಹಕ್ಕೆ ಕ್ಯೂರ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ರಾಗಿ ಅಥವಾ ರಾಗಿ ಹಿಟ್ಟು. ಸೊ 1 ಮಂತ್ ಆಗಿದೆ ಅಥವಾ 1.5 ಮಂತ್ ಆಗಿದೆ ಅಂತಂದ್ರೇ ರಾಗಿ ಮುದ್ದೆನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಥವಾ ರಾಗಿ ಮಿಲ್ಲೆಟನ್ನು ಸಹ ಕೊಡ್ತಾರೆ. ಇದರಿಂದಾಗಿ ಸಿಗುವಂತಹ ನ್ಯೂಟ್ರಿಯೆಂಟ್ಸಿಂದಾಗಿ ಮಗುವಿನ ಬೋನ್ಸ್ ಬೆಳವಣಿಗೆ ಚೆನ್ನಾಗಿ ಆಗುತ್ತೆ. ಹಾಗೆಯೇ ಪ್ರೆಗ್ನೆನ್ಸಿಯಲ್ಲಿ ಏನು ಗರ್ಭಿಣಿಯರ ಬೋನ್ಸ್ ಬಾಣಂತಿಯರಿಗೆ ಅದು ವೀಕ್ ಆಗಿರುತ್ತೆ. ಸೊ ಇದು ಹೆಲ್ಪ್ ಆಗುತ್ತೆ. ಆ ಖನಿಜಾಂಶಗಳಿರೋದ್ರಿಂದಾಗಿ ರಾಗಿಯಲ್ಲಿ ಇದು ಬಾಣಂತಿಯರಿಗೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಫ್ರೆಶ್ ಆಗಿರುವಂತಹ ಫ್ರೂಟ್ಸ್ ಹಾಗೆ ವೆಜಿಟೇಬಲ್ಸು. ಸೊ ಬಾಣಂತಿಯರು ಯಾವುದೇ ಆಹಾರ ತೊಗೊಳ್ತಿದ್ದಾರೆ ಅಂತಂದರೆ ಅಥವಾ ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್ ತೊಗೊಳ್ತಿದ್ದಾರೆ ಅಂತಂದರೆ ಅದು ಫ್ರೆಶ್ ಆಗಿರಬೇಕು. ಯಾಕಂತಂದರೆ ಸ್ಟೋರ್ ಮಾಡಿರುವಂಥದ್ದು ಅಥವಾ ಫ್ರಿಜ್ಜಲ್ಲಿ ಇಟ್ಟಿರುವಂಥದ್ದನ್ನು ಕೊಡಬಾರ್ದು. ಯಾಕಂದರೆ ಇದರಲ್ಲಿರುವಂತಹ ಏನು ಬ್ಯಾಕ್ಟೀರಿಯಾಸ್ ಕಂಟೆಂಟ್ ಜಾಸ್ತಿ ಆಗುತ್ತೆ ಅಥವಾ ಎಲ್ಲಾದರೂ ಸ್ಟೋರ್ ಮಾಡೋದ್ರಿಂದಾಗಿ. ಸೊ ಉಪ್ಪಿನಲ್ಲಿ ತೊಳೆದಿರುವಂತಹ ತರಕಾರಿಗಳನ್ನು ಅಥವಾ ತಾಜಾ ಆಗಿರುವಂತಹ ಫ್ರೂಟ್ಸನ್ನು ಸಹ ಉಪ್ಪಿನಲ್ಲಿ ತೊಳೆದು ನಂತರ ಬಾಣಂತಿಯರಿಗೆ ಕೊಡಬೇಕಾಗತ್ತೆ. ತುಂಬ ಜನ ಬಾಣಂತಿಯರಿಗೆ ಫ್ರೂಟ್ಸನ್ನು ಕೊಡೋದಿಲ್ಲ, ಬಟ್ ಫ್ರೂಟ್ಸನ್ನು ಕೊಡೋದ್ರಿಂದಾಗಿ ಬಾಣಂತಿಯರಿಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಹಾಗೆಯೇ ಅವರಿಗೆ ಬೇಕಾದಂತಹ ಪ್ರೋಟೀನ್ಸು ಸಹ ತುಂಬ ಚೆನ್ನಾಗಿ ಸಿಗುತ್ತೆ. ಮತ್ತು ಓಟ್ಸು ಈಗ ಟ್ರೆಂಡಿಯಾಗಿರೋದು, ಅಂದರೆ ತುಂಬ ಬೇಗ ಕ್ವಿಕ್ಕಾಗಿ ಪ್ರಿಪೇರ್ ಮಾಡ್ಬೋದು ಅಂತ ಓಟ್ಸನ್ನು ತುಂಬ ಜನ ತಗೋತಿರ್ತಾರೆ. ಸೊ ಈ ಓಟ್ಸಲ್ಲೂ ಸಹ ತುಂಬ ಪ್ರೋಟೀನ್ಸ್ ಹಾಗೆಯೇ ವಿಟಮಿನ್ ಕಂಟೆಂಟ್ ಇರೋದ್ರಿಂದಾಗಿ ಹಾಗೆಯೇ ಬೇಗನೂ ಸಹ ಪ್ರಿಪೇರ್ ಮಾಡ್ಬೋದು. ಸೊ ನೀವು ಓಟ್ಸನ್ನು ತಿನ್ನೋದ್ರಿಂದನೂ ಸಹ ತಾಯಿಯ ಎದೆ ಹಾಲು ಹೆಚ್ಚಾಗುತ್ತೆ, ಹಾಗೆಯೇ ಬಾಡಿಗೆ ಬೇಕಾಗಿರುವಂತಹ ನ್ಯೂಟ್ರಿಯೆಂಟ್ಸು ಸಹ ಸಿಗುತ್ತೆ. ನೆಕ್ಸ್ಟು ಬಂದು ಅರಿಶಿಣ. ಸೊ ಅರಿಶಿಣನ ಇದು ಒಂದು ಆ್ಯಂಟಿಬಯೋಟಿಕ್, ಹಾಗೆಯೇ ಏನಾದರೂ C-ಸೆಕ್ಷನ್ ಆಗಿದೆ ಅಂದರೆ ಇದು ಗಾಯನ ಕ್ಯೂರ್ ಮಾಡೋದಕ್ಕೆ ತುಂಬ ಸಹಾಯಕಾರಿಯಾಗುತ್ತೆ. ಸೊ ಹಾಗಾಗಿ ನೀವೇನಾದರೂ ಹಾಲು ಕುಡಿತಿದ್ದೀರಾ ಅಥವಾ ಏನಾದರೂ ಆಹಾರ ತಗೋತಿದ್ದೀರಾ ಅಥವಾ ಸಾಂಬಾರುಗಳಲ್ಲಿ ಹೆಚ್ಚಾಗಿ ಅರಿಶಿಣನ ಯೂಸ್ ಮಾಡೋದ್ರಿಂದಾಗಿಯೂ ಸಹ ಇದರಿಂದ ಗರ್ಭಿಣಿಯರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಬೇಗ ಕ್ಯೂರ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ತೊಗರಿಬೇಳೆನ ತುಂಬ ಜನ ಅಂದರೆ ಈಗಿನ ಕಾಲದಲ್ಲಿ I mean Indian ಟ್ರೆಡಿಷನಲ್ಲಿ ನೋಡೋದಾದರೆ ತುಂಬ ಜಾಸ್ತಿ ಕೊಡೋದು ಅಂತಂದ್ರೇ ತೊಗರಿಬೇಳೆ ಸಾಂಬಾರು. ಸೊ ತೊಗರಿಬೇಳೆಯಲ್ಲಿರುವಂಥ ನ್ಯೂಟ್ರಿಯೆಂಟ್ಸಿಂದಾಗಿ ಯಾವುದೇ ಸೈಡ್ ಎಫೆಕ್ಟ್ಸು ಅಥವಾ ಕೋಲ್ಡ್ ಆಗೋದು ಅಥವಾ ಜಾಸ್ತಿ ಹೀಟ್ ಆಗೋದು ಅಥವಾ ಮಗುವಿಗೆ ಅಜೀರ್ಣ ಆಗೋದು ಅಥವಾ ಬಾಣಂತಿಯರಿಗೆ ಅಜೀರ್ಣ ಆಗೋದು, ಸೊ ಈ ಥರ ಸಮಸ್ಯೆ ಯಾವುದೂ ಸಹ ಬರೋದಿಲ್ಲ. ಸೊ ಹಾಗಾಗಿ ತೊಗರಿಬೇಳೆ ಸಾಂಬಾರನ್ನು ಹೆಚ್ಚಾಗಿ ಬಾಣಂತಿಯರಿಗೆ ಕೊಡ್ಬೋದು. ಹಾಗೆ ತೊಗರಿಬೇಳೆನ ತುಂಬ ಹೆಚ್ಚಾಗಿ ಯೂಸ್ ಮಾಡ್ಬೋದು ಸಾಂಬಾರುಗಳಲ್ಲಿ. ಸೊ ತೊಗರಿಬೇಳೆ ಸಾಂಬಾರನ್ನ ಬಾಣಂತಿಯರಿಗೆ ಕೊಡೋದ್ರಿಂದಾಗಿ ಸಹ ಜೀರ್ಣಕ್ರಿಯೆ ಉತ್ತಮವಾಗಿರುತ್ತೆ, ಹಾಗೆಯೇ ಮಗು ಹಾಗೆ ತಾಯಿಗೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ. ನೆಕ್ಸ್ಟ್ ಬಂದು ಮೊಟ್ಟೆಯನ್ನು ಸಹ ಬಾಣಂತಿಯರಿಗೆ ಕೊಡ್ಬೋದು. ತುಂಬ ಜನ ಮೊಟ್ಟೆಗಳನ್ನು ಬಾಣಂತಿಯರಿಗೆ ಕೊಡೋದಿಲ್ಲ, ಏಕೆಂದರೆ ಮೊಟ್ಟೆ ತಿನ್ನೋದ್ರಿಂದ ಮಗುವಿನ ಕೂದಲು ಉದುರುತ್ತೆ ಮತ್ತು ಜೀರ್ಣ ಆಗಲ್ಲ, ಸೊ ಸೊ ಅಂತ ಇದನ್ನು ಹೇಳ್ತಿರ್ತಾರೆ. ಬಟ್ ಮೊಟ್ಟೆ ತೊಗೊಳ್ಳೋದ್ರಿಂದಾಗಿ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಬೇಯಿಸಿದ ನಂತರ ತಗೋಬೇಕು. ನೆಕ್ಸ್ಟ್ ಬಂದು ಹಾಲು ಅಥವಾ ಹಾಲಿನ ಪದಾರ್ಥಗಳು. ಸೊ ಹಾಲನ್ನು ನೀವು ಯೂಸ್ ಮಾಡೋದ್ರಿಂದ ಅಥವಾ ತಗೊಳ್ಳೋದ್ರಿಂದಾಗಿ ನಿಮಗೆ ವಿಟಮಿನ್ ಕ್ಯಾಲ್ಶಿಯಂ ಕಂಟೆಂಟ್ ಸಿಗುತ್ತೆ. ಮತ್ತು ಪನ್ನೀರ್ ಅಥವಾ ಹಾಲಿನಿಂದ ಸಿಗುವಂತಹ ಬೆಣ್ಣೆ, ಸೊ ಹಾಲಿಂದ ಸಿಗುವಂತಹ ಎಲ್ಲ ಪದಾರ್ಥಗಳನ್ನು ಸಹ ಬಾಣಂತಿಯರಿಗೆ ಆರಾಮಾಗಿ ಕೊಡ್ಬೋದು. ಸೊ ನೆಕ್ಸ್ಟ್ ನೋಡೋದಾದರೆ ಮೆಂತ್ಯ. ಮೆಂತ್ಯ ಒಂದು ಒಳ್ಳೆ ಮೆಡಿಸಿನ್ ಅಂತಲೇ ಹೇಳ್ಬೋದು ಬಾಣಂತಿಯರಿಗೆ. ಏಕೆಂದರೆ ಮೆಂತ್ಯ ಸೊಪ್ಪಲ್ಲಿರುವಂತಹ ಕಂಟೆಂಟಿಂದಾಗಿ ನಮ್ಮ ಬಾಣಂತಿಯರಿಗೆ ಬೇಗ ಕ್ಯೂರ್ ಆಗೋದಕ್ಕೆ, ಹೊಟ್ಟೆ ಒಳಗಡೆ ಗಾಯ ಆರೋದಕ್ಕೆ ಅಥವಾ ಗರ್ಭಕೋಶದ ತೊಂದರೆಗಳ ನಿವಾರಣೆಗೆ, ಅಥವಾ ಈಗ ಡೆಲಿವರಿ ಆದ ನಂತರ ಗರ್ಭಕೋಶ ಸ್ವಲ್ಪ ಸ್ಯಾಗ್ ಆಗಿರುತ್ತೆ, ಸೊ ಇದನ್ನೆಲ್ಲ ಅದು ರಿಕವರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಮೆಂತ್ಯನ ನೀವು ಡೈಲಿ ಸಾಂಬಾರುಗಳಲ್ಲಿ ಸಹ ಯೂಸ್ ಮಾಡ್ಬೋದು, ಅಥವಾ ನೈಟ್ ಮೆಂತ್ಯನ ನೆನೆಸಿ ಮಾರ್ನಿಂಗ್ ಅದನ್ನು ಏನು ಬಿಸಿ ನೀರಲ್ಲಿ ತೊಗೋಬೋದು, ಅಥವಾ ಬಿಸಿ ನೀರಲ್ಲಿ ಕುದಿಸಿದ ನಂತರನೂ ಸಹ ನೀವು ಅದನ್ನು ತೊಗೊಳ್ಬೋದು. ನೆಕ್ಸ್ಟ್ ಬಂದು ಶುಂಠಿ. ಶುಂಠಿನೂ ಅಷ್ಟೇ ಒಂದು ಆ್ಯಂಟಿಬಯೋಟಿಕ್ ಇರುವಂತಹ ಒಳ್ಳೆಯ ಪದಾರ್ಥ ಅಂತಲೇ ಹೇಳ್ಬೋದು. ಸೊ ಇದನ್ನು ಅಷ್ಟೇ ನೀವು ಸಾಂಬಾರುಗಳಲ್ಲೂ ಸಹ ಯೂಸ್ ಮಾಡ್ಬೋದು, ಅಥವಾ ಶುಂಠಿಯನ್ನು ನೀವು ಶುಂಠಿ ಟೀ ಥರನೂ ಮಾಡ್ಕೊಂಡು ಕುಡಿಬೋದು. ಸೊ ಶುಂಠಿನ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಶುಂಠಿ ಟೀ ಮಾಡ್ಕೊಂಡು ಕುಡಿಬೋದು. ಸೊ ಇದರಿಂದಾಗಿ ಜೀರ್ಣಕ್ರಿಯೆ ಬಾಣಂತಿಯರಿಗೆ ತುಂಬ ಉತ್ತಮವಾಗಿರುತ್ತೆ. ಹಾಗೆಯೇ ಇದು ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದಾಗಿ ಗಾಯದಲ್ಲಿ ಯಾವುದೇ ಇನ್ಫೆಕ್ಷನ್ಸು ಸಹ ಆಗೋದಿಲ್ಲ. ನೆಕ್ಸ್ಟ್ ಬಂದು ಸೋರೆಕಾಯಿ. ಸೋರೆಕಾಯಿನ ನಾನು ಜಾಸ್ತಿ ಪ್ರಿಫರ್ ಮಾಡಲ್ಲ, ಯಾಕಂದರೆ ಇದರಲ್ಲಿರುವಂತಹ ವಾಟರ್ ಕಂಟೆಂಟಿಂದಾಗಿ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಇದನ್ನು ನೀವು ರೆಗ್ಯುಲರಾಗಿ ತೊಗೊಳ್ಳೋದಕ್ಕಿಂತನೂ ವಾರದಲ್ಲಿ ಒಂದು ದಿವಸ ಅಥವಾ ತಿಂಗಳಲ್ಲಿ 2 ಬಾರಿಯೂ ಸಹ ನೀವು ತೊಗೊಳ್ಬೋದು. ಸೊ ಇದರಿಂದ ತಿಂಗಳಲ್ಲಿ 2 ಬಾರಿ ತೊಗೊಳೋದ್ರಿಂದಾಗಿಯೂ ಸಹ ಇದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸಿಂದಾಗಿ ಗರ್ಭಿಣಿಯರ, ಬಾಣಂತಿಯರ ದೇಹಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಮತ್ತು ನ್ಯೂಟ್ರಿಯೆಂಟ್ಸ್ ಅಥವಾ ಪ್ರೋಟೀನ್ಸ್ ಸಿಗೋದ್ರಿಂದಾಗಿ ಮಗುವಿನ ಬೆಳವಣಿಗೆಯೂ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆಯೇ ಬಾಣಂತನದಲ್ಲಿಯೂ ಸಹ ನಮ್ಮ ಬೋನ್ಸ್ಗಳಿಗೆ ಶಕ್ತಿ ಸಿಗುತ್ತೆ ಎದ್ದು ಓಡಾಡೋದಕ್ಕೆ ಅಥವಾ ಗಾಯ ಕ್ಯೂರ್ ಆಗೋದಕ್ಕೆ. ನೆಕ್ಸ್ಟ್ ಬಂದು.